ಇವ್ರ ಕೈಲಿ ಹಣಕಾಸು ಸಚಿವರು ಬಡ್ಜೆಟ್ ಅನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಅವ್ರು ಎಲ್ರಿಗೂ ಕೂಡ ಮಾತನಾಡ್ತಾರೆ. ಒಂದು ಅವಕಾಶ ಮಾಡಿ ಇವ್ರ ಕೈಲಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ಬೇಕು ಅಂತ. ಇದು ಸನ್ಮಾನ್ಯ ದೇವೇಗೌಡರು ಮಾಡಿದ್ದು, ಇದು ಈ ಪಕ್ಷ ಮಾಡಿದ್ದು. ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ಕರ್ಕೊಂಡೋಗಿ ಕೂರಿಸಿದ್ದು ಇದೇ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅವರು ಮರ್ತಂತ ಇದೇ ಜನತಾದಳ ಪಕ್ಷವೇ. ಯಾಕೆಂದ್ರೆ ಬಹಳ ಜನ ಹೇಳ್ತಾರೆ, ನಾನು ಈಗ ಹೇಳ್ದಂಗೆ ನಾನು ಒಂದು ಮಾತು ಹೇಳ್ತೇನಣ್ಣ, ಇವತ್ತು ಇಲ್ಲಿ ಎಷ್ಟು ಜನ ನಾಯಕರುಗಳು ಕೂತಿದ್ದಾರೆ, ಇವತ್ತು ಎಲ್ಲರೂ ಎಲ್ಲ ಸಮುದಾಯ, ಧರ್ಮ, ಜಾತಿ, ವರ್ಗಕ್ಕೆ ಸೇರಿರ್ತಕ್ಕಂಥ ನಾಯಕರುಗಳೇ. ಬಹುಶಃ ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ, ಎಲ್ಲರನ್ನೂ ಸಮಾನತೆಯ ದೃಷ್ಟಿಯಿಂದ ಬೆಳೆಸ್ತಕ್ಕಂಥ ಒಂದು ಗುಣ ಕರ್ನಾಟಕ ರಾಜ್ಯದಲ್ಲಿ ಯಾರಿಗಾರು ಇದ್ರೆ, ಹಿಂದಿನಿಂದ ಅದನ್ನ ಚಾಚೂ ತಪ್ತಿರ ಪಾಲಿಸ್ಕೊಂಡ್ ಬಂದಿದ್ರೆ ಆ ಕೀರ್ತಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಹೋಗ್ಬೇಕು. ಮರ್ತು ಬಿಟ್ಟಿದ್ದಾರೆ, ಬೆಳೆದು ಬಂದ ದಾರಿಯನ್ನ ಮರ್ತು ಬಿಟ್ಟಿದ್ದಾರೆ. ಇರ್ಲಿ, ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ಲಿ. ಇವತ್ತಿನ ದಿನ ಅವ್ರ ಬಗ್ಗೆ ಹೆಚ್ಚಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕುಮಾರಣ್ಣ ಅವರು ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆದ್ರೆ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೇಳದಣ, ನನಗೆ ಇಲ್ಲಿವರೆಗೂ ಒಂದು ಐವತ್ತೆರಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ತು. ಅದರಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳು ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ತಾಲೂಕುಗಳಿಗೆ ಪ್ರವಾಸವನ್ನ ಮಾಡಿ ಮುಗಿಸಿದ್ದೇನೆ. ಇನ್ನು ಎರಡನೇ ಹಂತದ ಪ್ರವಾಸ ಕೂಡ ಹಾಗೆ ಉಳಿದಿದೆ, ಅದು ಕೂಡ ಅತಿ ಶೀಘ್ರದಲ್ಲೇ ಶುರುವನ್ನ ಮಾಡ್ತೇವೆ. ಆದರೆ ನಾನು ಪ್ರವಾಸ ಮಾಡಿದಾಗಲಿ ಅಥವಾ ನಮ್ಮ ಕಚೇರಿಯಲ್ಲಿ ಕೂತು ನಮ್ಮ ಅಭ್ಯರ್ಥಿಗಳ ಚರ್ಚೆ ಮಾಡಿದಾಗ, ಜೊತೆಯಲ್ಲಿ ಚರ್ಚೆ ಮಾಡಿದಾಗ, ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಒಂದು ನಿಮ್ಮ ಹೃದಯದಲ್ಲಿ ಒಂದು ವಿಚಾರ ಉಳಿದು ಹೋಗಿದೆ. ನಿಮಗೆ ಗೊತ್ತಿದೆ, ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಅತ್ಯಂತ ಕಲ್ಪ ಕಮ್ಮಿ ಅವಧಿ, ಅಲ್ಪ ಅವಧಿ. ಅವ್ರಿಗೆ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸ್ಬೇಕು, ಕಾರ್ಯಕರ್ತರನ್ನ ಗುರುತಿಸ್ಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಭಾವನೆಗಳಿದ್ರು ಕೂಡ ಅವ್ರ ಕೈಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಾರಣ ಸಮ್ಮಿಶ್ರ ಸರ್ಕಾರದ ಒತ್ತಡಗಳು. ಇದು ಒಬ್ಬ ಕಾರ್ಯಕರ್ತನಾಗಿ ಯಾತಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾರು ಕೂಡ ಯಾವುದೇ ನಿರೀಕ್ಷೆಗಳು, ಅಪೇಕ್ಷೆಗಳು, ಬೈಕೆಗಳಿಲ್ದಿರ ಈ ಪಕ್ಷವನ್ನ ಕಟ್ತಕ್ಕಂಥದ್ದಕ್ಕೆ ನಿರಂತರವಾದಂಥ ಸೇವೆಯನ್ನ ಮಾಡಿದ್ದೀರಿ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಗುರಿ ಒಂದೇ, ನಮ್ಮ ನಾಯಕರುಗಳಿಗಿರ್ತಕ್ಕಂಥ ಗುರಿ ಒಂದೇ, ನಮ್ಮ ಕಾರ್ಯಕರ್ತರಿಗೆ ಇರಬೇಕಾಗಿರ್ತಕ್ಕಂಥ ಸಂಕಲ್ಪ ಒಂದೇ. ಅದು ಎರಡ್ ಸಾವಿರದ ನಾಲ್ಕರಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನಾಯಕತ್ವದಡಿ ಅವರ ಮಾರ್ಗದರ್ಶನದೊಂದಿಗೆ ಆ ಚುನಾವಣೆಯಲ್ಲಿ ಐವತ್ತೆಂಟು ಸ್ಥಾನ ಪಡ್ಕೊಳ್ತು. ಆದ್ರೆ ಇವತ್ತೊಂದು ಮಾತನ್ನ ಹೇಳ್ತೇನೆ, ಸನ್ಮಾನ್ಯ ದೇವೇಗೌಡರ ಸಾಹೇಬ್ರಿಗೆ ನಾವೆಲ್ಲರೂ ಕೂಡ ಇವತ್ತು ಅವ್ರ ಮುಂದೆ ಒಂದು ಮಾತನ್ನ ಕೊಡಬೇಕು, ಒಂದು ಶಪಥವನ್ನ ತಗೊಳ್ಬೇಕಾಗ್ತದೆ. ಅವ್ರೇನು ಜನತಾದಳ ಪಕ್ಷವನ್ನ ಇಪ್ಪತ್ತೈದು ವರ್ಷಗಳ ಕಾಲ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಕಟ್ಟಿ ಬೆಳೆಸಿದ್ದಾರೆ. ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಕನಸು, ಒಂದೇ ಕಲ್ಪನೆ, ಅದು ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಾಡಿನ ರಾಜ್ಯದ ಹಿತಾಸಕ್ತಿಯ ದೃಷ್ಟಿಯಿಂದ, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ಜನತಾದಳ ಪಕ್ಷವನ್ನ ಸ್ವತಂತ್ರವಾಗಿ ಒಮ್ಮೆ ಅವರ ಕಣ್ಣು ಮುಂದೆ ಸರ್ಕಾರವನ್ನ ರಚನೆ ಮಾಡಿ ನಮ್ಮ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನೀವೆಲ್ಲ ನಮ್ಮ ಶಾಸಕಾಂಗ ಪಕ್ಷ, ನಮ್ಮ ಶಾಸಕ ಮಿತ್ರರನ್ನೆಲ್ಲರನ್ನೂ ಕೂಡ ವಿಧಾನಸಭೆಗೆ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಉಡುಗೊರೆಯಾಗಿ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯಾಗಿ, ಒಂದು ಗಟ್ಟಿಯಾಗಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸ್ತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಹೋರಾಟವನ್ನ ಮಾಡ್ಬೋದಾ? ಅಣ್ಣ, ನಾನು ಎಷ್ಟು ಭಾಷಣ ಮಾಡಿದ್ರು ಅಷ್ಟೇ ಇವತ್ತು ಹೇಳ್ಬಿಡ್ತೀನಿ ಕೇಳಿ. ನಾನು ಮುಂಚೆ ಮೈಕ್ ಹಿಡಿದ್ರೆ ಭಾಷಣ ಮಾಡಕ್ ಬರ್ತಾ ಇರ್ಲಿಲ್ಲ. ಈಗ ರಾಜ್ಯ ಪ್ರವಾಸ ಬೇರೆ ಮಾಡಿಸಿದಿರಲ್ಲ, ಸಣ್ಣದಾಗೆ ಚೂರ್ ಚೂರೇ ಅನುಭವ ಹುಡ್ತದೆ. ಹಾಗಾಗಿ ಅಣ್ಣ, ನಿಮ್ ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅಣ್ಣ, ನಾವು ಒಂದು ದಿನ ವೇದಿಕೆ ಮೇಲೆ ನಿಂತು ಭಾಷಣ ಮಾಡಿ ಮಾತಾಡಿ ಹೋಗೋದ್ರಿಂದ ನಿಜಕ್ಕೂ ಕೂಡ ಸಂಘಟನೆ ಆಗೋದಿಲ್ಲ. ನಾನು ಮಿಸ್ಡ್ ಕಾಲ್ ಮೆಂಬರ್ಶಿಪ್ ಕ್ಯಾಂಪೇನ್ ಶುರು ಮಾಡಿದೆ. ನಾನು ಇಲ್ಲೇ ಸನ್ಮಾನ್ಯ ಕುಮಾರಣ್ಣವರು ಮತ್ತೆ ಶಾ ನಮ್ಮ ಎಲ್ಲ ಶಾಸಕ ಮಿತ್ರರು ಅದನ್ನ ಇಲ್ಲಿಂದಾನೇ ಲಾಂಚ್ ಮಾಡಿದ್ರು. ನಾನು ಒಂದು ನಂಬರನ್ನ ಸಾಧನೆ ಮಾಡಬೇಕು, ಗುರಿಯನ್ನ ಮುಟ್ಟಬೇಕು ಅಂತ ಅಂದ್ಕೊಂಡಿದ್ದೇನೆ. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೇವೆ ಇಲ್ಲಿ. ಆದ್ರೆ ಇಲ್ಲಿವರೆಗೂ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಆ ಗಡಿಯನ್ನ ಮುಟ್ಲಿಕ್ಕೆ ಸಾಧ್ಯ ಆಗಿರೋದು. ಇದು ಸಂಪೂರ್ಣಗೊಳಿಸ್ಬೇಕು ಅಂದ್ರೆ ಮತ್ತೆ ನಾನು ಕಚೇರಿಗಳಲ್ಲೂ ಕೂತು ವೈಯಕ್ತಿಕವಾಗಿ ಮಾತನಾಡ್ತಾ ಇರ್ತೇನೆ, ಇಲ್ಲೂ ಕೂಡ ನಿಮ್ಮೆಲ್ರಿಗೂ ಕೂಡ ಅಣ್ಣ, ಇದು ನಿಖಿಲ್ ಕುಮಾರಸ್ವಾಮಿಯ ವೈಯಕ್ತಿಕಕ್ಕೋಸ್ಕರ ನಾನು ಈ ಮಾತು ಕೇಳ್ತಾ ಇಲ್ಲ. ಪಕ್ಷ ಸಂಘಟನೆಯ ದೃಷ್ಟಿಯಿಂದ, ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರನ್ನ ನಾವು ಒಗ್ಗೂಡಿಸಿ ಸಂಘಟನೆ ಮಾಡ್ತಕ್ಕಂಥ ದೃಷ್ಟಿಯಿಂದ ನಾನು ಕೇಳ್ತಾ ಇರ್ತಕ್ಕಂಥದ್ದು. ದಯಮಾಡಿ ನಿಮ್ಮೆಲ್ಲರ ಸಹಕಾರ, ಅಭ್ಯರ್ಥಿಗಳ ಸಹಕಾರ, ಪದಾಧಿಕಾರಿಗಳ ಸಹಕಾರ, ಕಾರ್ಯಕರ್ತರ ಸಹಕಾರ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಐವತ್ತೆಂಟು ಎರಡ್ ಸಾವಿರದ ನಾಲ್ಕರಲ್ಲಿ ನಾವೇನ್ ಪಡ್ಕೊಂಡಿದ್ವಿ, ಅದಕ್ಕೆ ಮೀರಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಂದ್ರೆ ಇನ್ನ ಎಂಟ್ನೂರು ದಿನ ಅಷ್ಟೇ ನಮ್ ಕಣ್ ಮುಂದೆ ಬಾಕಿ ಇರ್ತಕ್ಕಂಥದ್ದು. ದಿನಗಳು ಹಂಗೆ ಓಡ್ತಾ ಇರ್ತದೆ. ಹಾಗಾಗಿ ಕುಮಾರಣ್ಣ ಅವರು ಇನ್ನು ಮಾತನಾಡ್ತಕ್ಕಂಥದ್ದಿದೆ, ಸಾಕಷ್ಟು ಎಳೆದ್ಬಿಟ್ಟೆ ಅನ್ಕೋತೀನಿ. ಕುಮಾರಣ್ಣ ಅವರು ಮಾತನಾಡ್ತಾರೆ, ಮತ್ತೆ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರು ಮಾತಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ದೇಶದ ಹಲವಾರು ರಾಜ್ಯಗಳಿಂದ ರಾಜ್ಯಾಧ್ಯಕ್ಷರುಗಳು ಆಗಮಿಸಿದ್ದಾರೆ. State president sorry state presidents ಆಗಮಿಸಿದ್ದಾರೆ. Sir, I want to thank each and every one of you sir, all the delegates who have come across to Karnataka.
who have given your time. It means a lot for our party, sir, and especially the decision which took place yesterday in the National Executive and National Council. We are all very happy and thrilled to announce that Sri Deve Gowda Saab and Kumar Swamiji has been re-elected, and we all want to thank you from the bottom of the heart. From all our party workers, all our Karyakartas, they are also very happy and keen to see you on this very big stage. It's a very historic day, as we all know, for Karnataka, for especially Karnataka and Jatyatheetha Janata Dala, SECULAR Janata Dala. So once again, sir, I want to thank from the bottom of my heart for giving, uh, all your time and honoring this event. ಆಮೇಲೆ ಕೊನೆಯದಾಗಿ ನನ್ನ ಪ್ರೀತಿಯ ಆತ್ಮೀಯ ಮಾಧ್ಯಮದ ಮಿತ್ರರು, ಇವತ್ತು ನಿಮ್ಮ ಈ ಒಂದು ಕವರೇಜ್ನ ಏನು ಕೊಡ್ತಾ ಇದ್ದೀರಿ, ರಾಜ್ಯದ ಜನತೆಗೆ ನಿಮ್ಮ ಮಾಧ್ಯಮದ ಮೂಲಕ ನೀವು ಈ ಸುದ್ದಿಯನ್ನ ಏನು ಬಿತ್ತರಿಸ್ತಾ ಇದ್ದೀರಿ, ಮಾಧ್ಯಮದ ಮಾಲೀಕರಿಂದ ಹಿಡಿದು ವರದಿಗಾರರಿಂದ ಹಿಡಿದು ಕ್ಯಾಮ್ರಾ ಹಿಂದೆ ನಿಂತಿರ್ತಕ್ಕಂಥ, ಸೆರೆ ಮಾಡ್ತಾ ಇರ್ತಕ್ಕಂಥ ಆಲ್ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ನ ಕ್ಯಾಮ್ರಾಮ್ಯಾನ್ಸ್ಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. ಬಹುಶಃ ಇನ್ನು ಮುಂದಿನ ಮಾತು ಎಲ್ಲರೂ ಕಾದು ಕುಳಿತಿರ್ತಕ್ಕಂಥದ್ದು, ಬಹುಶಃ ಒಂದ್ ಕಡೆ ಸನ್ಮಾನ್ಯ ಕುಮಾರಣ್ಣವರು, ಇನ್ನೊಂದು ಕಡೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ಅವರ ನುಡಿಮುತ್ತಿನ ಮಾತುಗಳಿಗೋಸ್ಕರ ನಾವೆಲ್ಲರೂ ಕಾದು ಕುಳಿತಿದ್ದೇವೆ. ಆಮೇಲೆ ಮೇಡಮ್ ಅವರು ಬಹಳ ಚೆನ್ನಾಗಿ ಯಾವಾಗಲೂ ಜೆ ಡಿ ಎಸ್ಗೆ ನಿರಂತರವಾಗಿ ಆ್ಯಂಕರ್ ಮಾಡ್ತಾರೆ. ನಿಮಗೂ ಧನ್ಯವಾದ ಮೇಡಮ್. ನನ್ನ ಮಾತಿಗೆ ವಿರಾಮ ವಿರಾಮ ಕೊಡ್ತೇನೆ ಅಣ್ಣ, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೆ ಡಿ ಎಸ್.
ನಿಜಕ್ಕೂ ಬಹಳ ಖುಷಿ ಅನ್ಸುತ್ತೆ.